ಈ ಬಾರಿಯ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಆಯ್ಕೆಗೆ ವ್ಯಾಪಕವಾದಂಥ ವಿರೋಧ ವ್ಯಕ್ತವಾಗಿತ್ತು. ಪ್ರತಾಪ್ ಸಿಂಹ ಸೇರಿ ಮೂವರು ಸಲ್ಲಿಸಿದ್ದ ಅರ್ಜಿಗಳು ವಜಾಗೊಂಡಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. Mysuru dasara ಉದ್ಘಾಟನೆಗೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿರೋದನ್ನ ಪ್ರಶ್ನಿಸಿ ಸಲ್ಲಿಕೆಯಾಗಿದ್ದಂತಹ 3 PIL ಅರ್ಜಿಗಳನ್ನ ಕರ್ನಾಟಕ ಹೈಕೋರ್ಟ್ ವಜಾಗೊಳಿಸಿದೆ. ಇದರೊಂದಿಗೆ ಅರ್ಜಿ ಸಲ್ಲಿಸಿದ್ದಂತಹ ಬಿಜೆಪಿಯ ಮಾಜಿ ಸಂಸದ ಪ್ರತಾಪ್ ಸಿಂಹ ಹಾಗೂ ಇತರರಿಗೆ ಹಿನ್ನಡೆಯಾದಂತಾಗಿದೆ. ಯಾವುದೇ ಹಕ್ಕು ಉಲ್ಲಂಘನೆ ಆಗಿಲ್ಲದೆ ಇರೋದ್ರಿಂದ ಅರ್ಜಿ ವಜಾ ಮಾಡಲಾಗ್ತಾ ಇದೆ ಅಂತೇಳಿ ಕೋರ್ಟ್ ಹೇಳಿಕೆಯನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ನೋಡಿ, ಪ್ರತಾಪ್ ಸಿಂಹ ಪರ ವಾದವನ್ನ ಮಂಡಿಸಿದ್ರು ವಕೀಲ ಸುದರ್ಶನ್ ಅವರು. ಕನ್ನಡದ ಬಗ್ಗೆ ಬಾನು ಹೇಳಿಕೆಯನ್ನ ಉಲ್ಲೇಖ ಮಾಡಿ ಅವರು ವಾದವನ್ನ ಮಾಡಿರ್ತಾರೆ. ಅಂದ್ರೆ ಹಿಂದೆ ಒಂದು ವಿಡಿಯೋ ವೈರಲ್ ಆಗಿತ್ತಲ್ಲ, ಕನ್ನಡದ ವಿಚಾರವಾಗಿ ಬಾನು ಮುಷ್ತಾಕ್ ಅವರು ಮಾತನಾಡಿದ್ದು. ಯಾಕಂತಂದ್ರೆ ಅವರನ್ನು ಆಯ್ಕೆ ಮಾಡಿರೋದೇ ತಪ್ಪು, ಅವರು ಮೂರ್ತಿ ಆರಾಧನೆ ಮಾಡಲ್ಲ, ಆಮೇಲೆ ಹಿಂದೆ ಈ ಥರದ್ದೆಲ್ಲ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಆ ಕಾರಣಕ್ಕಾಗಿ ಅವರ ಆಯ್ಕೆಯನ್ನು ಕೈ ಬಿಡಬೇಕು, ಸರ್ಕಾರ ಈ ನಿರ್ಧಾರದಿಂದ ಹಿಂದೆ ಸರಿಬೇಕು, ಬೇರೆ ಯಾರನ್ನಾದರೂ ಆಯ್ಕೆ ಮಾಡಬೇಕು ಅನ್ನುವಂಥ ಒತ್ತಾಯಗಳು ಜಾಸ್ತಿ ಕೇಳಿ ಬರ್ತಾ ಇದ್ದು. ಈಗ ದೇಶದಲ್ಲಿ ಯಾರೂ ಹೇಳಿಕೆ ನೀಡಬಾರ್ದು ಅಂತ ಏನಾದರೂ ಇದೆಯಾ ಅಂತೇಳಿ ಪ್ರಶ್ನೆ ಮಾಡುವಂಥ ಕೆಲಸವನ್ನ ವಕೀಲರು ಮಾಡಿದ್ದಾರೆ. Crime bureau head Manjunath SK ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಂಜುನಾಥ್, ಈಗ ಪ್ರತಾಪ್ ಸಿಂಹ ಸೇರಿದಂತೆ 3 PIL ಅರ್ಜಿ ಏನಿತ್ತು ಅದು ವಜಾಗೊಂಡಿದೆ. ಅಂದ್ರೆ ಒಂದು ಹೆಜ್ಜೆ ಮುಂದೆ ಹೋಗಿ ಕೋರ್ಟ್ನ ಮೆಟ್ಟಿಲೇರಿದ್ರು. ಈ ವಿಚಾರ, ದಸರಾ ವಿಚಾರ ಕೋರ್ಟ್ನ ಅಂಗಳಕ್ಕೂ ಕೂಡ ಹೋಗಿತ್ತು. ಬಟ್ ಎಲ್ಲೋ ಒಂದ್ ಕಡೆ ಹಿನ್ನಡೆ ಆದಂತೆ ಕಂಡು ಬರ್ತಾ ಇದೆ ಈಗ.
ಪ್ರಭು, ಏನು ದಸರಾ ಉದ್ಘಾಟನೆಗೆ ಸಂಬಂಧಪಟ್ಟಂತೆ ಸಾಹಿತಿಯಾದಂತ ಬಾನು ಮುಷ್ತಾಕ್ ಅವರಿಗೆ ಒಂದು ಆಹ್ವಾನ ಕೊಟ್ಟಿದಂತ ಜಿಲ್ಲಾಡಳಿತ ಜೊತೆಗೆ ಸರ್ಕಾರದ ಒಂದು ಆದೇಶ ಏನಿತ್ತು, ನಿರ್ಧಾರ ಏನಿತ್ತು, ಅದನ್ನ ಪ್ರಶ್ನಿಸಿ ಏನು ಈ ಒಂದು ಆಹ್ವಾನವನ್ನ ಹಿಂಪಡೆಯಬೇಕು ಅನ್ನೋ ನಿಟ್ಟಿನಲ್ಲಿ ಬಿಜೆಪಿಯ ಮಾಜಿ ಸಂಸದರಾದಂತ ಪ್ರತಾಪ್ ಸಿಂಹ ಅವರು ಹೈಕೋರ್ಟ್ ಮೆಟ್ಟಿಲೇರಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸಲ್ಲಿಸಿದ್ರು. ಮೊದಲಿಗೆ ಏನು ಪ್ರತಾಪ್ ಸಿಂಹ ಅವರು ಸಲ್ಲಿಸಿದ್ರು, ನಂತರ ಬೆಂಗಳೂರು ಮೂಲದ ಗಿರೀಶ್ ಕುಮಾರ್, ಗೌರವ್ ಅಂತಕ್ಕಂತ ವ್ಯಕ್ತಿಗಳು ಸೇರಿದಂತೆ 3 ಅರ್ಜಿಗಳು ಹೈಕೋರ್ಟ್ ಮೆಟ್ಟಿಲೇರಿದ್ವು. ಇವತ್ತು ಈ 3 ಅರ್ಜಿಗಳ ಒಂದು ವಿಚಾರಣೆಗೆ ನಿಗದಿ ಮಾಡಿದಂತ ಮುಖ್ಯ ನ್ಯಾಯಮೂರ್ತಿಯವರನ್ನೊಳಗೊಂಡಂತ ಒಂದು ವಿಭಾಗೀಯ ಪೀಠ ಈ 3 ಅರ್ಜಿಗಳ ವಿಚಾರಣೆ ನಡೆಸಿ ಕೊನೆಗೆ ಇಲ್ಲಿ ಯಾವುದೇ ರೀತಿಯಾಗಿ ಮುಜರಾಯಿ ಇಲಾಖೆಯಿಂದ ಇರ್ಬೋದು ಅಥವಾ ಜಿಲ್ಲಾಡಳಿತದಿಂದ ಇರ್ಬೋದು ಯಾವುದೇ ರೀತಿಯಾಗಿ ಉಲ್ಲಂಘನೆ ಆಗಿಲ್ಲ, ನಿಯಮ ಬಾಹಿರವಾಗಿ ಅವರಿಗೆ ಆಹ್ವಾನವನ್ನ ಕೊಟ್ಟಿಲ್ಲ ಅನ್ನೋ ಒಂದು ಸೂಚನೆಯನ್ನ ಕೊಟ್ಟು ಮೂರು ಅರ್ಜಿಗಳನ್ನ ವಜಾ ಮಾಡಲಾಗಿದೆ. ಇಲ್ಲಿ ನಡೆದಂತ ಸಂದರ್ಭದಲ್ಲಿ ಏನು ವಜಾ ಮಾಡೋದಕ್ಕಿಂತ ಮುಂಚಿತವಾಗಿ ಪ್ರತಾಪ್ ಸಿಂಹ ಅವರ ಪರ ಸುದರ್ಶನ್ ಅವರು ವಾದವನ್ನ ಮಂಡಿಸಿದ್ರು. ಜೊತೆಗೆ ಇನ್ನೂ ಉಳಿದ ಇಬ್ಬರು ಅರ್ಜಿದಾರ ಪರ ಹಿರಿಯ ವಕೀಲರಾದಂತ ರಂಗನಾಥ್ ರೆಡ್ಡಿ ಅವರು ಸಹ ವಾದವನ್ನ ಮಂಡಿಸಿದ್ರು. ಇಲ್ಲಿ ಏನು ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರಿಗೆ ಒಂದು ಆಹ್ವಾನ ಕೊಟ್ಟಿದ್ದಾರೆ. ಅವರು ಹಿಂದೂ ವಿರೋಧಿಯಾಗಿದ್ದಾರೆ, ಜೊತೆಗೆ ಕನ್ನಡ ವಿರೋಧಿಯಾಗಿದ್ದಾರೆ. ಅವರು ಭುವನೇಶ್ವರಿ ಮತ್ತೆ ಕನ್ನಡ ಬಾವುಟದ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆಗಳನ್ನು ಸಹ ನೀಡಿದ್ದಾರೆ. ಅವರಿಗೆ ಕೆಂಪು ಮತ್ತೆ ಹಳದಿ ಅಂದ್ರೆ ಹಿಂದೂಗಳ ಪವಿತ್ರವಾಗಿ ಏನು ಒಂದು ಅರಿಶಿನ ಕುಂಕುಮ ಇಟ್ಕೊಂಡು ಧರಿಸ್ತಾ ಇಟ್ಕೊಂತಾರೆ, ಅದಕ್ಕೆ ಸಂಬಂಧಪಟ್ಟಂತೆಯೂ ಅವರು ಆಕ್ಷೇಪಾರ್ಹ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಅನ್ಯ ಧರ್ಮದವರು ಹಿಂದೂ ಧರ್ಮದ ಆಚರಣೆಯನ್ನ ಏನು ಹಬ್ಬಗಳನ್ನ ಉದ್ಘಾಟನೆ ಮಾಡೋದು ಸೂಕ್ತವೇ ಅನ್ನೋ ನಿಟ್ಟಿನಲ್ಲಿ ತಮ್ಮ ವಾದವನ್ನ ಸಹ ಮಂಡಿಸ್ತಾರೆ. ಆದ್ರೆ ಅದಕ್ಕೆ ಪ್ರತಿಯಾಗಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಒಂದು ಪ್ರಶ್ನೆಯನ್ನ ಹಾಕ್ತಾರೆ. ಅವರ ಒಂದು ಧಾರ್ಮಿಕ ಒಂದು ಸರ್ಕಾರದ ನಡೆ ಏನಿದೆ ಅದನ್ನ ಪ್ರಶ್ನೆ ಮಾಡೋದಕ್ಕೆ ನಿಮ್ಗೆ ಅರ್ಜಿದಾರರಿಗೆ ಯಾವ ರೀತಿಯಾಗಿ ಸಾಂವಿಧಾನಿಕವಾದಂತಹ ಹಕ್ಕಿದೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಸಹ ಮಾಡ್ತಾರೆ. ಇಲ್ಲಿ ಆ ಮುಜರಾಯಿ ಇಲಾಖೆ ಯಾವುದೇ ಧಾರ್ಮಿಕ ಆಚರಣೆಗಳಿಗೆ ಯಾರು ಬೇಕಾದ್ರೂ ಬರಬಹುದು ಅನ್ನೋ ಒಂದು ಸುತ್ತೋಲೆಯನ್ನು ಸಹ ಹೊರಡಿಸಿದ್ದಾರೆ. ಆದಾಗ್ಯೂ ಇಲ್ಲಿ ಆಹ್ವಾನ ನೀಡಿರ್ತಕ್ಕಂಥ ಬಾನು ಮುಷ್ತಾಕ್ ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತ ಆಸೆ ಅವ್ರಿಗಿತ್ತು ಅನ್ನೋ ಒಂದು ಆಸೆಯನ್ನು ಸಹ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಅವ್ರಿಗೆ ಆಹ್ವಾನವನ್ನ ನೀಡಿದ್ದೀವಿ. ನಾವು ಯಾವುದೇ ರೀತಿಯಾದಂತ ನಿಯಮಗಳನ್ನ ಉಲ್ಲಂಘನೆ ಮಾಡಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಸರ್ಕಾರದ ಪರವಾಗಿ AG ಆದಂತ ಅಂದ್ರೆ ಅಡ್ವೊಕೇಟ್ ಜನರಲ್ ಆದಂತ ಶಶಿಕಿರಣ್ ಶೆಟ್ಟಿ ಅವರು ವಾದವನ್ನ ಮಂಡಿಸಿದ್ರು. ಅದರ ಜೊತೆಗೆ ಈ ಹಿಂದೆ ದಸರಾವನ್ನ ಉದ್ಘಾಟನೆ ಮಾಡಿದಂತ ಸಂದರ್ಭದಲ್ಲಿ ಏನು ನಿಸಾರ್ ಅಹಮದ್ ಅವರು ಸಾಹಿತಿ ಇದ್ರು, ಅವರ ಜೊತೆಯಲ್ಲೇ ಅರ್ಜಿದಾರರಂತ ಪ್ರತಾಪ್ ಸಿಂಹ ಅವರು ಇದ್ರು. ಆವತ್ತು ಇಲ್ಲದಂತ ವಿರೋಧ ಇವತ್ತು ಯಾಕೆ? ಕೇವಲ ಮುಸ್ಲಿಂ ಅನ್ನೋ ಒಂದು ಮಹಿಳೆ, ಮುಸ್ಲಿಂ ಮಹಿಳೆ ಅನ್ನೋ ಒಂದು ಕಾರಣಕ್ಕಾಗಿ ಇಲ್ಲಿ ಇವತ್ತು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ದಂಡವನ್ನ ವಿಧಿಸಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಸಹ ಏನು ನ್ಯಾಯಪೀಠದ ಮುಂದೆ ಅಡ್ವೊಕೇಟ್ ಜನರಲ್ ಆದಂತ ಶಶಿಕಿರಣ್ ಶೆಟ್ಟಿ ಅವರು ಒಂದು ಮನವಿಯನ್ನು ಸಹ ಮಾಡ್ಕೊಂಡಿದ್ರು. ಹೀಗೆ ಎರಡೂ ಕಡೆ ಅಂದ್ರೆ Pratap Simha ಪರ ವಕೀಲರು ಜೊತೆಗೆ ಬೇರೆ ಇತರೆ ಅರ್ಜಿದಾರ ಪರ ವಕೀಲರಂತ ರಂಗನಾಥ್ ರೆಡ್ಡಿ ಅವರು, ಸರ್ಕಾರದ ಪರ ಏನು ವಾದ ಮಾಡಿಸಿದಂತ AG Shashikiran Shetty ಅವರ ವಾದ ಏನಿತ್ತು, ವಾದ ಮತ್ತೆ ಪ್ರತಿವಾದ ಎರಡನ್ನೂ ಆಲಿಸಿದಂತ ಒಂದು ಮುಖ್ಯ ನ್ಯಾಯಮೂರ್ತಿಗಳನ್ನು ಒಳಗೊಂಡಂತ ವಿಭಾಗೀಯ ಪೀಠ ಮೂರು ಅರ್ಜಿಗಳು ಅಲ್ಲಿ ಯಾವುದೇ ಒಂದು ಉಲ್ಲಂಘನೆ ಆಗಿಲ್ಲ ಅನ್ನೋ ಕಾರಣಕ್ಕಾಗಿ ಈ ಮೂರು ಅರ್ಜಿಗಳನ್ನ ವಜಾಗೊಳಿಸಿ ಆದೇಶ ಹೊರಡಿಸಲಾಗಿದೆ.
Okay okay
ಇಲ್ಲಿ ಸರ್ಕಾರ ಜಾತ್ಯತೀತ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ. ಇಲ್ಲಿ ಹಿಂದೂಗಳಲ್ಲದವರು ದೇಗುಲಕ್ಕೆ ಬರಬಹುದು ಅನ್ನೋ ನಮ್ಮ ವಾದವಲ್ಲ ಅಂತಕ್ಕಂಥ ಏನು ಇವರು AG ಅವರು ಮಂಡಿಸಿದ್ರು, ಆ ವಾದವನ್ನ ಪರಿಗಣಿಸಿ ಅರ್ಜಿದಾರ ಸಲ್ಲಿಸಿದಂತ 3 PL ಅಂದ್ರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಏನಿತ್ತು, ಇದರಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅಂಶಗಳು ಯಾವುದು ಕಂಡು ಬರ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಮುಖ್ಯ ನ್ಯಾಯಮೂರ್ತಿಗಳನ್ನು ಒಳಗೊಂಡಂತ ವಿಭಾಗೀಯ ಪೀಠ ಈ ಅರ್ಜಿಗಳನ್ನ ವಜಾಗೊಳಿಸಲಾಗಿದೆ.
Okay
ಹೀಗಾಗಿ ಏನು ಅರ್ಜಿದಾರರು ಒಂದು ಧಾರ್ಮಿಕ ನಾಡಾದಂತ ದಸರಾಗೆ ಆಹ್ವಾನ ನಿರಾಕರಿಸಬೇಕು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ರು, ಅದು ತಿರಸ್ಕಾರ ಆಗಿ ಅವರ ಒಂದು ಮನವಿಗೆ ಹಿನ್ನಡೆಯಾಗಿದೆ.
okay Manjunath,
ಇದು ಸರ್ಕಾರದ ಹೆಜ್ಜೆಗೆ ಮುನ್ನಡೆಯಾಗಿದೆ ಅಂತ ಹೇಳ್ಬೋದು Prabhu.
okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.